ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ, ಸೊ ಕೆಸೆಟ್ ಪರೀಕ್ಷೆ ಅಂತಕ್ಕಂಥದ್ದು ಮುಂದೂಡಲಾಗ್ತದ ಅಥವಾ ಸೊ ಎರಡನೇ ತಾರೀಕಿಗೆ ಪರೀಕ್ಷೆ ನಡೀತದ ಅಂತೇಳಿ. ಸೊ ಇಲ್ಲಿ ನಾವು ಗಮನಿಸ್ಬೋದಾಗ್ತದೆ ಸ್ನೇಹಿತರೆ. ಸೊ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಸೊ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಸಿ ಎಸ್ ಷಡಕ್ಷರಿ ಅವರು ಸೊ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೊ ಕಾರ್ಯನಿರ್ವಾಹಕ ನಿರ್ದೇಶಕರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಒಂದು ಲೆಟ್ರನ್ನು ಹಾಕಿದ್ದಾರೆ. ಸೊ ಅದರಲ್ಲಿ ಏನಿದೆ ಅಂತಂದರೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸೊ ಎರಡು ಸಾವಿರದ ಇಪ್ಪತ್ತೈದರ ಒಂದು ಈ ಏನು ಜಾತಿ ಸಮೀಕ್ಷೆಯಲ್ಲಿ ಸೊ ಶಿಕ್ಷಕರು ಪಾಲ್ಗೊಂಡಿದ್ದರು, ಅವರಿಗೆ ಬೇಕಾದಂತಹ ಕೆಸೆಟ್ ಪರೀಕ್ಷೆಗೆ ಬೇಕಾದಂತಹ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಲು ಸೊ ಆಗಿರೋದಿಲ್ಲ. ಹಾಗಾಗಿ ಅವರಿಗೆ ಸ್ವಲ್ಪ ದಿನಗಳ ಕಾಲ ನೀವು ಸಮಯಾವಕಾಶವನ್ನು ಕೊಡಬೇಕು. ಸೊ ಹಾಗಾಗಿ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇರ್ತಕ್ಕಂತಹ ಪರೀಕ್ಷೆಯನ್ನು ಮುಂದೂಡಬೇಕು ಅಂಥೇಳಿ ಸೊ ಈ ಒಂದು ಲೆಟ್ರಲ್ಲಿ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ತಮಗೆಲ್ಲ ಗೊತ್ತಿರುವಂತೆ ಆಲ್ರೆಡಿ ಟೀಚರಾಗಿ ಕೆಲಸ ಮಾಡ್ತಕ್ಕಂಥವ್ರು ಎಷ್ಟೋ ಜನರ ಕನಸಾಗಿರ್ತದೆ ಕೆಸೆಟ್ ಪರೀಕ್ಷೆಯನ್ನು ಸೊ ನಾವು ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ. ಕೆಸೆಟ್ ಎಕ್ಸಾಮ್ ಕ್ಲಿಯರ್ ಆದರೆ ನೆಕ್ಸ್ಟ್ ಮುಂದೆ ಬರ್ತಕ್ಕಂತಹ ಒಂದು ಸಹಾಯಕ ಪ್ರಾಧ್ಯಾಪಕರ ಒಂದು ನೇಮಕಾತಿಗೆ ಎಲಿಜಿಬಲ್ ಆಗಿ ಅಲ್ಲಿಯೂ ಕೂಡ ಅವರು ಅರ್ಜಿ ಹಾಕೋದಕ್ಕೆ ಅವಕಾಶ ಸಿಗ್ತದೆ. ಸೊ ಆ ಒಂದು ಕಾರಣಕ್ಕಾಗಿ ಕೆಸೆಟ್ ಪರೀಕ್ಷೆ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತದೆ. ಸೊ ಹಾಗಾಗಿ ಅಲ್ಲಿ ಅವರು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನೀವು ಅವಕಾಶ ಕೊಡಬೇಕು. ಸೊ ಅವ್ರಿಗೊಂದಿಷ್ಟು ದಿನ ಸಮಯಾವಕಾಶ ಕೊಟ್ಟು ನೆಕ್ಸ್ಟ್ ಒಂದು ಡೇಟನ್ನು ನೀವು ಅನೌನ್ಸ್ ಮಾಡಬೇಕು ಅಂತೇಳಿ ಸೊ ಈ ಒಂದು ಲೆಟ್ರಲ್ಲಿ ಅವ್ರು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರುವಂತೆ ಇನ್ನೂ ಹನ್ನೆರಡು ದಿನಗಳ ಕಾಲ ಏನಪ್ಪ ಅಂತಂದರೆ ಸೊ ಕೆಸೆಟ್ ಪರೀಕ್ಷೆಗೆ ಸೊ ಸಮಯ ಇದೆ, ಹೌದಾ? ಸೊ ಇದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೆ ಎ ಇಂದ ಕೊಟ್ಟಿಲ್ಲ. ಅಂದರೆ ಇವಾಗ ಎರಡು ಮೂರು ದಿನಗಳ ಕಾಲ ರಜೆ ಇರೋದರಿಂದ ಕೆ ಎ ಈ ಲೆಟ್ರಿಗೆ ಇನ್ನೂವರೆಗೂ ಕೂಡ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡಿಲ್ಲ. ಬಟ್ ನಿಮಗಂತೂ ಗೊತ್ತಿರಲಿ, ಆ ಎರಡನೇ ತಾರೀಕಿಗೆ ಪರೀಕ್ಷೆ ಅಂದ್ಕೊಂಡು ನೀವು ಓದ್ತಾ ಹೋಗಿ, ಸುಮಾರು ಇನ್ನೂ ಹನ್ನೆರಡು ದಿನಗಳ ಕಾಲ ಅವಕ ಸಮಯ ಇದೆ, ಹೌದಾ? ಸೊ ಮುಂದೆ ಇದಕ್ಕೇನಾದರೂ ಸಂಬಂಧಪಟ್ಟಂತೆ ಈ ಮನವಿಯನ್ನು ಅವರು ಒಪ್ಕೊಂಡು ಸೊ ಪರೀಕ್ಷೆಯನ್ನು ಮುಂದೂಡಿದರೂ ಕೂಡ ಮುಂದೂಡಬಹುದು, ಅಥವಾ ಇನ್ನೂವರೆಗೂ ಕೂಡ ಅಂತೂ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಹೌದಾ? ಸೊ ಕಾಯ್ದು ನೋಡೋಣ ಏನಾಗ್ತದೆ ಅಂತೇಳಿ. ಓಕೆನಾ ಸ್ನೇಹಿತರೆ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.